ಮೊದಲವರು ಕಮ್ಯುನಿಸ್ಟರನ್ನು ಹುಡುಕಿಕೊಂಡು ಬಂದರು. ನಾನು ಸುಮ್ಮನಿದ್ದೆ, ಏಕೆಂದರೆ ನಾನು ಕಮ್ಯುನಿಸ್ಟ್ ಆಗಿರಲಿಲ್ಲ. ನಂತರ ಅವರು ಟ್ರೇಡ್ ಯೂನಿಯನಿಸ್ಟರನ್ನು ಹುಡುಕಿ ಬಂದರು. ನಾನು ಸುಮ್ಮನಿದ್ದೆ, ಏಕೆಂದರೆ ನಾನು ಟ್ರೇಡ್ ಯೂನಿಯನಿಸ್ಟರಾಗಿರಲಿಲ್ಲ. ನಂತರ ಅವರು ಯಹೂದಿಗಳನ್ನು ಹುಡುಕಿ ಬಂದರು. ನಾನು ಸುಮ್ಮನಿದ್ದೆ, ಏಕೆಂದರೆ ನಾನು ಯಹೂದಿಯಾಗಿರಲಿಲ್ಲ. ನಂತರ ಅವರು ಕ್ಯಾಥೋಲಿಕರನ್ನು ಹುಡುಕಿ ಬಂದರು. ನಾನು ಸುಮ್ಮನಿದ್ದೆ, ಏಕೆಂದರೆ ನಾನು ಕ್ಯಾಥೋಲಿಕನಾಗಿರಲಿಲ್ಲ. ಕೊನೆಗೆ ಅವರು ನನ್ನನ್ನೇ ಹುಡುಕಿ ಬಂದರು. ಆಗ ನನಗಾಗಿ ದನಿ ಎತ್ತುವವರು ಯಾರೂ ಇರಲಿಲ್ಲ. ನಾನು ಏಕಾಂಗಿಯಾಗಿದ್ದೆ. ಇಲ್ಲಿ ಮುಸಲ್ಮಾನರನ್ನು ಮಾತ್ರ ಅಲ್ಲ, ಸಂಘ ಪರಿವಾರ ಹುಡುಕಿಕೊಂಡು ಬರುವಂಥದ್ದು. ಇಲ್ಲಿ ಹಿಂದುತ್ವದ ಹೆಸರಿನಲ್ಲಿ ಇಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರನ್ನು ನಾಳೆ ಹುಡುಕಿಕೊಂಡು ಬರ್ತಾ ಇದೆ, ಬರ್ಲಿಕ್ಕಿದೆ. ಅದರಲ್ಲಿ ಯಾವ ಪಕ್ಷವೂ ಬಾಕಿಯಾಗುವುದಿಲ್ಲ, ಯಾವ ಸಂಘಟನೆಯೂ ಬಾಕಿಯಾಗುವುದಿಲ್ಲ. ಅರ್ಥ ಮಾಡಿಕೊಳ್ಬೇಕು. ಅವರು ಮುಸ್ಲಿಮರನ್ನು ಹುಡುಕಿಕೊಂಡು ಬರಲಿಕ್ಕೆ ಶುರು ಮಾಡಿ ಹಲವಾರು ದಶಕಗಳಾಗಿದೆ. ಆ ನಂತರ ಅವರು ಪ್ರಗತಿಪರರನ್ನು, ಈ ದೇಶದ ಪ್ರಗತಿಪರರನ್ನು ಹುಡುಕಿಕೊಂಡು ಬಂದರು, ಇಲ್ಲಿನ ಕಮ್ಯುನಿಸ್ಟರನ್ನು ಹುಡುಕಿಕೊಂಡು ಬಂದರು, ಇಲ್ಲಿನ ಕ್ರೈಸ್ತರನ್ನು ಹುಡುಕಿಕೊಂಡು ಬಂದರು, ಅವರ ಚರ್ಚುಗಳಿಗೆ ದಾಳಿ ಮಾಡಿದ್ರು, ಅವರ ಸಾಮೂಹಿಕವಾಗಿ ಬೆಂಕಿ ಹಾಕಿ ಸುಟ್ರು, ಇಲ್ಲಿನ ದಲಿತರನ್ನು ಹುಡುಕಿಕೊಂಡು ಬಂದರು, ಅವರನ್ನು ಜೀವಂತ ಸಮಾಧಿ ಮಾಡಿದ್ರು, ಬಿಸಿಲಲ್ಲಿ ಅವರ ಚರ್ಮವನ್ನು ಸುಲಿದ್ರು, ಅಸ್ಪೃಶ್ಯತೆ ಹೆಸರಿನಲ್ಲಿ ಅವರನ್ನು ಸಮಾಜದಿಂದ ಹೊರಗಿಟ್ರು. ಆ ನಂತರ ಹೋರಾಟಗಾರರನ್ನು ಹುಡುಕಿಕೊಂಡು ಬಂದರು, ಸುಳ್ಳು ಕೇಸುಗಳನ್ನು ಹಾಕಿ ಅವರನ್ನು ಜೈಲಿನ ಕತ್ತಲು ಕೋಣೆಯಲ್ಲಿಟ್ರು. ಆ ನಂತರ ಬರಹಗಾರರನ್ನು ಹುಡುಕಿಕೊಂಡು ಬಂದ್ರು, ಅರ್ಬನ್ ನಕ್ಸಲರಂತ ಕರೆದ್ರು. ಆ ಹೋರಾಟಗಾರರನ್ನು, ಬರಹಗಾರರನ್ನು ಅವರು ನಕ್ಸಲೈಟರಂತ ಕರೆದ್ರು. ರೈತರನ್ನು ಹುಡುಕಿಕೊಂಡು ಬಂದ್ರು, ಮಾರಕ ರೈತ ಕಾನೂನನ್ನು ಜಾರಿಗೆ ತಂದ್ರು. ಈ ದೇಶದಲ್ಲಿ ರೈತರಿಗೆ ಅಗತ್ಯವೇ ಇಲ್ಲದಂತ ಮಾರಕ ಕಾನೂನನ್ನು ಜಾರಿಗೆ ತಂದ್ರು. ಕಾರ್ಮಿಕರನ್ನು ಹುಡುಕಿಕೊಂಡು ಬಂದ್ರು, ಮಹಿಳೆಯರನ್ನು ಹುಡುಕಿಕೊಂಡು ಬಂದ್ರು, ಮಹಿಳೆಯರನ್ನು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ರು, ಸಾಮೂಹಿಕವಾಗಿ ಅತ್ಯಾಚಾರ ಮಾಡಲಿಕ್ಕೆ ಕರೆ ಕೊಟ್ಟರು. ಮುಸ್ಲಿಂ ಮಹಿಳೆಯರನ್ನು ದಫನ ಮಾಡಿದ್ರೆ ಆ ಗೋರಿಯಿಂದ ಆ ಮೃತ ಶರೀರವನ್ನು ಎತ್ತಿ ನೀವು ಅತ್ಯಾಚಾರ ಮಾಡಬೇಕು ಅಂತ ಹೇಳುವಂತ ಕರೆಯನ್ನು ಕೊಟ್ಟರು. ಆ ನಂತರ ಅವರು ಒಬ್ಬೊಬ್ಬರನ್ನು ಕೂಡ ಹುಡುಕಿಕೊಂಡು ಬರ್ಲಿಕ್ಕಿದೆ. ಇವತ್ತು ಮುಸಲ್ಮಾನರನ್ನು ಮಾತ್ರ ಹುಡುಕಿಕೊಂಡು ಬಂದವು ಅಂತ ಹೇಳಿ ಇಲ್ಲಿರ್ತಕ್ಕಂತಹ ಯಾವುದೇ ಸಮುದಾಯದವರು, ಯಾವುದೇ ಪಕ್ಷದವರು, ಯಾವುದೇ ಸಂಘಟನೆಯವರು ನೀವು ಸಂಭ್ರಮಿಸಬೇಡಿ. ಇದು ಸಂಘ ಪರಿವಾರ ಅಂತ ಹೇಳುವಂಥದ್ದು ಇದು ವಿಷ ತುಂಬಿದಂತಹ ನಾಗರ ಹಾವಿಗೆ ವಿಷ ಇರುವುದು ಕೇವಲ ಹಲ್ಲಿನಲ್ಲಿ ಮಾತ್ರ. ಆದರೆ ಈ ಸವರ್ಣ ಫ್ಯಾಸಿಸ್ಟ್ ವರ್ಗಕ್ಕೆ ಇಡೀ ದೇಹ ತಲೆ ಜುಟ್ಟಿನಿಂದ ಉಗುರಿನ ಕಾಲಿನ ಹೆಬ್ಬೆರಳುವರೆಗೂ ಕೂಡ ವಿಷ ತುಂಬಿದಂತಹ ಒಂದು ಸಂತಾನವಾಗಿರ್ತದೆ. ಆದ ಕಾರಣ ಈ ಶನಿ ಸಂತಾನವನ್ನು ಸಂವಿಧಾನಾತ್ಮಕವಾಗಿ ಪ್ರಜಾಪ್ರಭುತ್ವ ನಿಟ್ಟಿನಲ್ಲಿ ಬೀದಿಯಲ್ಲಿ ನಿಂತು ನಾವು ಮುಂದೆಯೂ ಕೂಡ ಎದುರಿಸಬೇಕು. ಈ ಹೋರಾಟ ಇದು ಆರಂಭ ಮಾತ್ರ, ಇವತ್ತು ಆರಂಭ ಮಾತ್ರ. ನಾವು 4 ಸಲ ಹೋರಾಟ ಮಾಡಿದ್ದೇವೆ, ಇದು ಆರಂಭ ಅಂತ ಅರ್ಥ ಮಾಡಿಕೊಳ್ಳಿ. ಇದಕ್ಕಿಂತಲೂ ದೊಡ್ಡ ದೊಡ್ಡ ಹೋರಾಟಗಳು ಮುಂದಿನ ದಿವಸಗಳಲ್ಲಿ ನಡೀಲಿಕ್ಕಿದೆ. ಅದು ಯಾವ ಹೋರಾಟ ಆದರೂ ಸರಿ, ಅದೆಷ್ಟು ಹುತಾತ್ಮರಾಗ್ಲಿಕ್ಕೆ ಬಂದರು ನಾವು ಹುತಾತ್ಮರಾಗ್ಲಿಕ್ಕೆ ತಯಾರಾಗಿರ್ಬೇಕು, ಪ್ರಾಣ ತ್ಯಾಗ ಮಾಡಲಿಕ್ಕೂ ತಯಾರಾಗಿರ್ಬೇಕು. ನಮಗೆ ನಮ್ಮ ಪೂರ್ವಜರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಕೊಟ್ಟಂತಹ ಮೌಲಾನಾ ಮೊಹಮ್ಮದ್ ಅಲಿ ಜೌಹರ್ ಅಂತವರು, ಶಹೀದೆ ಮಿಲ್ಲತ್ ಟಿಪ್ಪು ಸುಲ್ತಾನ್ ರಂತವರು, ಖಾನ್ ಅಬ್ದುಲ್ ಖಾನ್ ಅಂತವರು ನಮಗೆ ಮಾದರಿಯಾಗಿದ್ದಾರೆ. ಆದ ಕಾರಣ ಅವರ ಅನುಯಾಯಿಗಳಾದಂತಹ ನಾವು ಈ ಜುಜುಬಿ ಸಂಘ ಪರಿವಾರ ಮಾಡುವಂತಹ ಈ ಒಂದು ಬೆದರಿಕೆಗೆ ನಾವು ಬಲಿಯಾಗಬಾರ್ದು. ಇವರು ಯಾವ ಕಾನೂನು ಬಂದರೂ ಕೂಡ ಇಲ್ಲಿನ ಜನರ ಕಾನೂನು ಅದು ಬೀದಿಯಲ್ಲಿ ಅದು ಜನ ಹೋರಾಟವಾಗಿರ್ತದೆ. ಜನಶಕ್ತಿಯ ಮುಂದೆ ಯಾವ ಕಾನೂನುಗಳು ಕೂಡ ಇಲ್ಲಿ ನೆಲೆ ನಿಲ್ಲುವುದಿಲ್ಲ ಅಂತ ಹೇಳುವಂತಹ ಒಂದು ಸಂದೇಶವನ್ನು ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ, ಈ ಹೋರಾಟಗಳಲ್ಲಿ ಮುಂದಿನ ದಿವಸವೂ ಕೂಡ ನಾವು ಇದೇ ರೀತಿಯಲ್ಲಿ ಬೀದಿಯಲ್ಲಿ ಮತ್ತೆ ಮತ್ತೆ ಜೊತೆಯಾಗಬೇಕಾದಂತಹ ಸಂದರ್ಭ ಬಂದ್ರೆ ಅದು ಯಾವ ಮಧ್ಯರಾತ್ರಿ ಆದ್ರೂ ಕೂಡ ನಾವು ಕರೆದ್ರೆ ನಾವು ಬರ್ಬೇಕು. ಅದಲ್ಲ, ಯಾರು ಈ ಹೋರಾಟಕ್ಕೆ ನೇತೃತ್ವ ವಹಿಸ್ತಾರೆ ಆ ಹೋರಾಟದಲ್ಲಿ Social Democratic Party of India ಸದಾ ಅವರ ಬೆನ್ನ ಹಿಂದೆ ಇದ್ದೇ ಇರ್ತದೆ ಅಂತ ಹೇಳುವಂತಹ ಒಂದು ಸ್ಪಷ್ಟ ಸಂದೇಶವನ್ನು ಈ ಮೂಲಕ ಕೊಡ್ತಾ ಎಲ್ರಿಗೂ ಶುಭವಾಗಲಿ. ಜೈ ಹಿಂದ್, ಜೈ SDPI.